ಆಗೋಗ್ಬಿಡುತ್ತೆ. ನಾವು ಅಲ್ಲಿಗೆ ಹಿಂದ್ ಹಿಡಿದು ಕರೆಕ್ಟಾಗಿ ಒಂದ್ ಡೇಟ್ ಕೊಟ್ರೆ ಮುಗ್ದೋಗುತ್ತೆ. ಸುಶ್ರುತ ಅಂತ ನೀವು ಕೇಳಿರ್ಬೋದು.
ಹೌದು, ಗ್ರೇಟೆಸ್ಟ್.
ಬಹಳ ದೊಡ್ಡ Surgeon ಅವರು.
Yes. ಈವನ್ ಸ್ಕಿನ್ ಗ್ರಾಫ್ಟಿಂಗ್ ಅವಾಗ್ಲೇ ಮಾಡಿದ್ರು.
ಹಾ, ಬಂದೆ. ಅವರು ಬ್ರೈನ್ ಆಪರೇಷನ್ ಬಗ್ಗೆ ಹೇಳ್ತಾರೆ, ಸಂಸ್ಕೃತದಲ್ಲಿದೆ ಅವರು ಹೇಳ್ತಕ್ಕಂಥದ್ದು. ನಾನು ಅದನ್ನ ಒಂದು forensic science laboratory, forensic science ಮೇಲೆ ಒಂದು ಇಂಟರ್ನ್ಯಾಷನಲ್ ಸೆಮಿನಾರ್ ಆಯಿತು, ಅದಕ್ಕೆ ಹೇಳಿದ್ದೆ ಅಲ್ಲಿ. ಅಲ್ಲೊಬ್ರು 36 ವರ್ಷ ಮಾಡಿದ್ದಾರಂತೆ ಶಿಮ್ಲಾದಲ್ಲಿ ಅವರು. He was also there. ನಂಗೆ ಅಲ್ಲಿ ಯಾರೋ ನಮ್ಮ ಸ್ನೇಹಿತರೊಬ್ರು ಶಿಮ್ಲಾ ಹೈಕೋರ್ಟಲ್ಲಿ ಇದ್ದಾರೆ. ಅವರು ನೀವು ಒಂದು ವೆಲಿಡಿಕ್ಟ್ರಿ ಅಡ್ರೆಸ್ ಕೊಡಬೇಕು ಅಂದರು. ನಾನು ಆಯಿತು ಅಂತ ಒಪ್ಕೊಂಡೆ. ಎಲ್ಲ ಇದು ಏನೋ ವಯಾ ವೆಬಿನಾರ್, ಆಗೇನೋ ಕೋವಿಡ್ ಗೋವಿಡ್ ಇತ್ತಂತ. ಆಗ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ. ಅವನು ಹೇಳ್ತಾನೆ, ಈ ಭ್ರೂ ಮಧ್ಯ ಅಂತ ಅಂದ್ರೆ ಎರಡು ಹುಬ್ಬಿನ ಮಧ್ಯ ಈ ಪಾಯಿಂಟ್ ಇದೆಯಲ್ಲ, ನಾವು ಕುಂಕುಮ ವಿಭೂತಿ ಎಲ್ಲ ಹಚ್ಕೋತೀವಲ್ಲ, ಈ ಪಾಯಿಂಟ್ ಅಲ್ಲಿ ಒಂದು ಬ್ಲಂಟ್ ಚಿಸಲ್ ಅಂದ್ರೆ ಮೊಂಡು ಉಳಿ, ಮೊಂಡು ಉಳಿ ಇಟ್ಬಿಟ್ಟು ಇಷ್ಟು ಫೋರ್ಸ್ ಅಲ್ಲಿ ಹೊಡಿಬೇಕು ಅಂತ ಹೇಳ್ತಾನೆ. ಅದನ್ನ ಹೊಡೆದ್ರೆ ಈ ಸ್ಕಲ್ ಓಪನ್ ಆಗ್ಬಿಡುತ್ತೆ. ನಾ ಹೇಳಿದ ಅರ್ಥ ಆಯ್ತಲ್ಲ? ಆಮೇಲೆ ಅದನ್ನ ಏನೇನ್ ಬೇಕೋ ಬ್ರೈನ್ ಸರ್ಜರಿ ಎಲ್ಲ ಮಾಡ್ಬಿಟ್ಟು ವಾಪಸ್ ಇವೆರಡನ್ನ ಹಿಂಗ್ ಕೂಡಿಸ್ಬಿಟ್ಟು ಒಂದು ಸೊಪ್ಪಿಂದು ಲೇಪನ ಹಾಕ್ತಿದ್ರು, ಅದು ಅಂಟ್ಕೊಳ್ಳೋದು. ನೋ ಹೊಲಿಗೆ, no staple.
ಅಲ್ಲ,
Opening was also so easy, closure was also so easy, 3500 years back. ಅದರಿಂದ ನಾನು ಅದನ್ನ ಇಲ್ಲಿ ಯಾಕೆ ಹೇಳ್ದೆ ಅಂದ್ರೆ, ಆ ಪಾಯಿಂಟ್ ಯಾವುದು ಅಂತ ನೋಡ್ಕೊಂಡು ಟಪ್ ಅಂತ ಒಂದು ಏಟ್ ಹೊಡೆದು ಬಿಟ್ರೆ ಟಕ್ ಅಂತ ಹಿಂಗ್ ಸೆಟ್ಲ್ ಆಗ್ಬಿಡುತ್ತೆ. RSA ಆಯ್ತು, RFA ಆಯ್ತು, ಯಾವುದೇ ಮ್ಯಾಟರ್ ಆಯ್ತು. Why you are in a position to come to that point ಅಂದ್ರೆ ಆ ಪಾಯಿಂಟ್ ಯಾವುದು ಅಂತ ಹುಡುಕ್ಬೇಕು.
ಇಲ್ಲ,
We also call it as knurl point ಅಂತ. ನರ್ಲ್ ಪಾಯಿಂಟ್ ಅಂತ ಕರಿತೀವಿ ಅದು. ಅಷ್ಟೇ ಇರೋದು. ಅಫ್ಕೋರ್ಸ್ ನಮಗೆ ಸ್ವಲ್ಪ ತ್ರಾಸ ಆಗುತ್ತೆ ಅದೆಲ್ಲ ಮಾಡೋಕೆ. ನಾವು ಸ್ವಲ್ಪ ಓದ್ಬೇಕು, ಕತ್ ನೋವು ಬರುತ್ತೆ, ಆಸ್ತಮಾ ಬರುತ್ತೆ, ಹಳೆ ರೆಕಾರ್ಡ್ ಆದ್ರಿಂದ ಏನೇನೋ ಆಗುತ್ತೆ. Occupational hazard. Good, it has come to an end.
94 suit ಬಂದು.
I know, I know.
ಅಲ್ಲ, ನಾವು ಮೊದ್ಲಿಂದಲೂ ಅದೇ ಹೇಳ್ತಾ ಇದ್ದೋ. ನಮ್ದು ಎರಡು ಪ್ರಾಪರ್ಟಿ ಬಿಟ್ಬಿಡಿ, ನಾವು ಇದಕ್ಕೆ ಸಂಬಂಧ ಪಟ್ಟಿಲ್ಲ.
ನಮ್ ತರದವ್ರೊಬ್ರು ಬಂದು ಗಟ್ಟಿಯಾಗಿ ಹೇಳೋದ್ ಬೇಕಲ್ಲ. Many times you may feel ಏನಪ್ಪಾ ಅವರು ಹ್ಮ್ ಅಂತಾರೆ ಅಂತ. ಅದರ್ವೈಸ್ ಎಲ್ಲ ಆಗುತ್ತೆ ಅದು. ಮಂತ್ರಕ್ ಮಾವಿನಕಾಯಿ ಉದುರುತ್ತೆಯೇ ಇಲ್ವಲ್ಲ. You have to show your power, then only people will agree, otherwise not. ಎಲ್ಲವಾಗ್ಲೂ ಬೇಕಾಗಿಲ್ಲ. ಕಾನೂನಲ್ಲಿ ಏನಿದೆ ಅದನ್ನ ಹೇಳ್ಬೇಕು. ಜಡ್ಜ್ ಗೂ ಹೆದರ್ಕೊಳ್ಳಲ್ಲ ಅಂದ್ರೆ ಆಟ ಇಸ್ಕೊಂಡು ಕಾಯಿಸ್ಕೊಂಡು ತಿರುಗಿಸ್ತಾ ಇರ್ತಾನ ಅವನು, ಎಂಜಾಯ್ ಮಾಡ್ತಾ ಇರ್ತಾನ ಅವನು. ಅವ್ನಿಗೇನಾಗಬೇಕು? See, by keeping a matter pending, one party is always at the benefit and that party will somehow keep on dragging the matter.
That's the simple point, no? ನೋಡೋಣ ನಾಗರಾಜ್ ಅವರೇ, ಬನ್ನಿ. ಯಾಕೋ ನಿಮ್ ಕೇಸಿಗೆ ಮುಹೂರ್ತನೇ ಕೂಡ ಬರ್ತಿಲ್ಲ, ಬನ್ನಿ. ನಾನೇನೋ ರೆಡಿ ಇದ್ದೀನಿ, ನೀವು ನಡೆಸ್ತೀನಿ ಅಂದ್ರೆ.
18th.
ಹಾ.
18th.
18th ಬೇಡ, 18 ತುಂಬಾ ಆಗೋಗಿದೆ. 22nd ಕೊಡ್ಲಾ ಶನಿವಾರ?
ಶನಿವಾರ ಬೇಡ.
ಶುಕ್ರವಾರ 21ಕ್ಕೆ ಕೊಡ್ತೀನಿ. At request of Shri B.S. Nagaraj, relist on 21/6.